Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಿಐಟಿಯು ಜಿಂದಾಬಾದ್. ಕಾರ್ಮಿಕರ ಐಕ್ಯತೆ ಚಿರವಾಗಲಿ ಆಗಲಿ.
ಐದು ಕೋಟಿ ಲಾಭ ಪಡಿತಕ್ಕಂಥ ಹಾಲು ಒಕ್ಕೂಟ ಇವತ್ತು ಏಳು ಕೋಟಿ ನಷ್ಟಕ್ಕೆ ತಳ್ಳಿದ್ದಾರೆ. ಆ ಅದು ಎರಡು ಸಾವಿರದ ಇಪ್ಪತ್ತು ಒಂದರಿಂದ ಇಪ್ಪತ್ನಾಲ್ಕರೊಳಗೆ. ಈ ದುಸ್ಥಿತಿ ಹೇಗಾಗ್ತದೆ, ಯಾಕಾಗ್ತದೆ, ಇದನ್ನು ನಾವು ಮೊಟ್ಟ ಮೊದಲನೇದಾಗಿ ತನಿಖೆ ಮಾಡಬೇಕು ಅಂತೇಳಿ ಮೊಟ್ಟ ಮೊದಲನೇ ಆಗ್ರಹ ಮಾಡ್ತಾಯಿದ್ದೆ. ಎರಡನೇದು, ಈ ಗುತ್ತಿಗೆ ಕಾರ್ಮಿಕರನ್ನ ನೇಮಕ ಮಾಡಿ ಹದಿನೈದು ವರ್ಷದಿಂದ ಹದಿನೈದು ಹತ್ತಾರು ವರ್ಷ ಹದಿನಾರು ವರ್ಷದಿಂದ ಅವರು ಕೆಲಸ ಮಾಡ್ತಕ್ಕಂಥ ಕಾಯಮಾತಿ ಹುದ್ದೆಗಳಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇದ್ದಕ್ಕಿದ್ದಾಗೆ ಆ ಕಾಯಮಾತಿ ಹುದ್ದೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನ ನೀವು ಬೇಡ ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ಕಾನೂನು ಬಾಹಿರವಾಗಿದೆ. ಅದಕ್ಕಾಗಿ ಈ ಕರ್ನಾಟಕ ಸರ್ಕಾರ ತನ್ನ ಹಸ್ತಕ್ಷೇಪ ಮಾಡಿ ಈ ಅನ್ಯಾಯ ಸರಿಪಡಿಸಬೇಕು. ಎರಡನೇದು. ಮೂರನೇದು, ಇವತ್ತು ಇವತ್ತಿನ Ballari ಮತ್ತು Hospete ಈ ದ್ವಂದ್ವ ಜಿಲ್ಲೆಯಲ್ಲಿ ಮೆಗಾ ಡೈರಿ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಹೋರಾಟದ ಪ್ರತಿಫಲವಾಗಿ ಇವ್ರನ್ನ ತೆಗೆದಿದ್ದಾರೆ. ಈ ಈ ರಾಜಕೀಯ ಬಿಟ್ಟು ಹಾಲು ಒಕ್ಕೂಟದ ಸಂಕ್ಷೇಮ ನಾವು ನೋಡಬೇಕು. ಅದರ ಒಂದು ಪ್ರಗತಿಯನ್ನು ಅವರು ಮುಂದೆ ಒರೆಸ್ಕೊಂಡು ಹೋಗ್ಬೇಕು. ಇಲ್ಲ ಅಂತ ಹೇಳಿದ್ರೆ ಸರ್ಕಾರಿ ಸಂಸ್ಥೆ ಆಗಿರ್ತಕ್ಕಂಥ, ಅರೆ ಸರ್ಕಾರ ಸಂಸ್ಥೆ ಆಗಿರ್ತಕ್ಕಂಥ ಈ ಹಾಲು ಒಕ್ಕೂಟ ಅಧೋಗತಿಗೆ ಹೋಗ್ತದೆ, ಅಧೋಗತಿಗೆ ತ ಹೋಗಬಾರ್ದು ಅಂತಕ್ಕಂಥದ್ದು ನಮ್ಮ ಒಂದು ಬೇ ಒಂದು ಈ ಹೋರಾಟದ ಒಂದು ಗುರಿ. ಹಾಗಾಗಿ ಇವತ್ತು ಈಗ ಈ ಏನು ಅನಧಿಕೃತವಾಗಿ ಒಂದು ಹೊರಡಿಸಿದಂಥ ಆದೇಶದ ಅಡಿಯಲ್ಲಿ ಇವತ್ತು ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ಯಾ ಏನು ಭೀಮಾನಾಯಕರು ತಮ್ಮ ಏನು ಹಸ್ತಕ್ಷೇಪ ಮಾಡಿ ಇದರಲ್ಲಿ ತಮ್ಮ ನೇರವಾಗಿ ಏನು ಪಕ್ಷಪಾತ ಧೋರಣೆಯಲ್ಲಿ ಇದ್ದಾರೆ, ಅವ್ರನ್ನ ಮೊಟ್ಟ ಮೊದಲನೇದಾಗಿ ಈ ಅಧ್ಯಕ್ಷ ಪದವಿಯಿಂದ ವಿರಮಣೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ನಾವು ಇವತ್ತು ಬೇಡಿಕೆ ಇಟ್ಟಿದ್ದೀವಿ. ಇದರ ಇದರಿಂದಾಗಿ ಅವರು ಒಂದು ಹಸ್ತಕ್ಷೇಪದ ಮೇರೆಗೆ ಜನರ ಮಧ್ಯೆ ಒಗ್ಗು ಒಡೆದು ಆಡಳಿತ ಮಾಡಬೇಕು ಅಂತೇಳಿ ನಾಳೆಯಿಂದ Hospete ಯಲ್ಲಿ ಒಂದು ಉದ್ಯಮ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದಕ್ಕೆ ಫಂಡಿಂಗು ಎಲ್ಲ ಅಲ್ಲಿ ಭೀಮಾನಾಯಕರ ಒಂದು ಒಂದು ಕೃಪೆಯಿಂದ ನಡೀತಕ್ಕಂಥದ್ದಿದೆ. ಈ ಒಂದು ಹಿನ್ನೆಲೆ ಒಳಗೆ ಇವತ್ತು ಬಳ್ಳಾರಿಯಿಂದ ಮೆಗಾ ಡೈರಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಇಲ್ಲಿ ಗ್ರಾಹಕರು ಜಾಸ್ತಿ ಇರೋದ್ರಿಂದ ಗ್ರಾಹಕರ ಹಿತ ಹಿತದೃಷ್ಟಿಯಿಂದ ಮತ್ತು ಹಾಲು ಒಕ್ಕೂಟದ ಅಭಿವೃದ್ಧಿಗಾಗಿ ಈ ಮೆಗಾ ಡೈರಿಯಲ್ಲಿ ಸ್ಥಾಪನೆ ಮಾಡೇ ತೀರಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಬೇಡಿಕೆ. ಇದರೊಟ್ಟಿಗೆ ನಮ್ಮ ಸತ್ಯಬಾಬು ಅವರು ಮಾತಾಡಿರ್ತಕ್ಕಂಥ ಮೊಟ್ಟ ಮೊದಲನೇದೇನಿದೆ, ಏನು ರೈತರಿಗೆ ಒಂದೂವರೆ ರೂಪಾಯಿಯ ಒಂದು ಪ್ರೋತ್ಸಾಹ ಪ್ರೋತ್ಸಾಹ ಅಲ್ಲ, ಅವರಿಗೆ ಸಿಗ್ತಕ್ಕಂಥ ಒಂದೂವರೆ ಒಂದೂವರೆ ರೂಪಾಯಿ ಅವರಿಗೆ ಬೇಡ್ತಕ್ಕಂಥ ಹಣದಲ್ಲಿ ಕಡಿಮೆ ಮಾಡಿದ್ದಾರೆ, ಕಡಿತಗೊಳಿಸಿದ್ದಾರೆ.
ಪ್ರೋತ್ಸಾಹ ಹೌದು, ಕಡಿತಗೊಳಿಸಿ
ಅದನ್ನ ತತ್ಕ್ಷಣ ಅವರಿಗೆ ಕೊಡಬೇಕು ಅಂತಕ್ಕಂಥದ್ದು ಪ್ರೋತ್ಸಾಹಧನ ಅಲ್ಲ ಅದು, ಆ ಕೊಡಬೇಕಾದಂಥ ನೈತಿಕ ಹೊಣೆಗೆ ಅವ್ರಿಗಿಲ್ಲ.
ಕೊಡ್ಬೇಕು.
ಹಾಗಾಗಿ ಈ ಮೂಲಕ ಏನೋ ಇವತ್ತು ರಾಯಚೂರು, Ballari, vijayanagara, Koppal ಈ ಜಿಲ್ಲೆಯ ಹಾಲು ಒಕ್ಕೂಟ ಸುಭದ್ರತೆಗಾಗಿ ಇವತ್ತು ಹೋರಾಟ ಪ್ರಾರಂಭ ಆಗಿದೆ. ಕಾರ್ಮಿಕ ವಿರೋಧಿ ನೀತಿಗಾಗಿ ನಾವು ಇವತ್ತು ಹೋರಾಟ ಮಾಡಲಿಕ್ಕೆ ನಮ್ಮ ಯುವಕರೆಲ್ಲರೂ ಕೂಡ ಇವತ್ತು ಕಂಕಣ ಕಟ್ಕೊಂಡು ನಿಂತಿದ್ದಾರೆ. ಇದಕ್ಕೆ ನೇತೃತ್ವ ಕೊಟ್ಟಂಥ ಸಿ I T U ಕೂಡ ತನ್ನ ಪ್ರಬಲವಾದಂಥ ಒಂದು ತ ಪ್ರಬಲವಾದಂಥ ತಮ್ಮ ಹೋರಾಟದ ಮುಂದಗಡಿ ಉದ್ರೇಕಗೊಳಿಸ್ತಾನೆ ಇದನ್ನು ಶಮನ ಮಾಡಬೇಕು ಅಂತೇಳಿ ನಾವು ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಮತ್ತು ಸಂತೋಷ್ ಲಾಡ್ ಏನು ನಮ್ಮ Ballari ಜಿಲ್ಲೆಯ ಕಾರ್ಮಿಕ ನಾಯಕರಾಗಿರ್ತಕ್ಕ ಮಂತ್ರಿಗಳಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರಿಗೆ ಈ ನಮ್ಮ ಹೋರಾಟದ ಮೂಲಕ ಅವರಿಗೆ ನಾವು ಒಂದು ವಿನಂತಿಯನ್ನು ಈ ಮೂಲಕ ಕೊಡ್ತಾ ಇದ್ದೇವೆ.
ರಾಯಚೂರು, Ballari, Koppal, Vijayanagara ಹಾಲು ಒಕ್ಕೂಟದಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಸುಮಾರು ನೂರ ತೊಂಬತ್ತೆರಡರಿಂದ ಇನ್ನೂರ ಹತ್ತು ಜನವರೆಗೆ ಗುತ್ತಿಗೆ ಕಾರ್ಮಿಕರಿದ್ದಾರೆ. ಅದರಲ್ಲಿ ಅವ್ರಿಗೆ ಕೇಳ್ತಕ್ಕಂಥ ನ್ಯಾಯವನ್ನು ಕೇಳಕ್ಕೆ ಹೋದರೆ ನಿಮ್ಮ ನಿಮ್ಮಲ್ಲಿ ಏನು ಅಧಿಕಾರ ಇದೆ, ನಿಮ್ಗೆ ಏನು ಹಕ್ಕಿದೆ ನೀವು ಕೇಳೋಕ್ಕೆ, ಅಥವಾ ನೀವು ಸಂಬಳ ಡ್ಯೂಟಿಗೆ ಬರ್ತಾ ಇದ್ದರೆ ಟೈಮಿಗೆ ಕರೆಕ್ಟ್ ಬರ್ತಾ ಇಲ್ಲ ಅಂದರೆ ನೀನು ನಾಳೆಯಿಂದ ಬೇಡ, ನೀನು ಏನಕ್ಕೆ ಬರ್ತಾ ಇದೆ ಈ ಕೆಲೆ, ನಾವು ಏನಾದರೂ ಕೇಳಕ್ಕೆ ಹೋದರೆ ನೀವು ಯಾಕೆ ಬರ್ತೀಯ ಈ ಕಡೆ ಅಂತ ದುರ್ಬಳಕೆಯಿಂದ ನಮ್ಗೆ ಆಡಳಿತ ಮಂಡಳಿಯಲ್ಲಿ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅದೊಂದು. ಬಟ್ ಈಗ ಸುಮಾರು ಹತ್ತರಿಂದ ಹದಿನೈದು ವರ್ಷ ಕೆಲಸ ನಿರ್ವಹಿಸ್ತಿರೋಕ್ಕಂಥ ನಮ್ಮ ಗುತ್ತಿಗೆ ಕಾರ್ಮಿಕರನ್ನು ಏಕಾಕಿ ಹೇಳ್ದೆ ಕೇಳದೆ ಯಾವುದೇ ಥರದ ಕಾರ್ಮಿಕ ಇಲಾಖೆಯಿಂದ ನೋಟಿಸ್ ಬಂದಿಲ್ಲ, ಯಾವುದೇ ಕಡೆಯಿಂದ ಆಡಳಿತ ಮಂಡಳಿಯಿಂದ ನೋಟಿಸ್ ಬಂದಿಲ್ಲ. ಅಲ್ಲಿ ಹೋಗಿ ತೆಗಿತಕ್ಕಂಥ ಜನರು ಕೇಳಕ್ಕೆ ಹೋದರೆ ನಮ್ಮ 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 ಹೆಡ್ ಸೆಕ್ಷನ್ ಹೆಡ್ ಅವ್ರು ಕೇಳಕ್ಕೆ ಹೋದ್ರೆ ಅವರೇ ಅಂತಾರೆ, ನಮ್ಮಲ್ಲಿ ಏನಿಲ್ಲ, ಇಲ್ಲಿ ಆಡಳಿತ ಮಂಡಳಿಯಲ್ಲಿ ಹೇಳಿದ್ದಾರೆ, ಅವ್ರು ಹೇಳಿದಕ್ಕೆ ನಾವು ತೆಗಿತಾ ಇದೀವಿ. ಈಗ ನಾವು ಉದ್ದೇಶಪೂರ್ವಕವಾಗಿ ಕೇಳಿದ್ವಿ, ನಮ್ಮ ಹೆಸರಲ್ಲಿ ಬಂದಿದ್ರೆ ನಮ್ಗೆ ತೆಗೆದು ನಮ್ಗೆ ಆರ್ಡರ್ ಕೊಡಿ. ಈಗ ನಾವು ಇಷ್ಟು ವರ್ಷ ಕೆಲಸ ನಿರ್ವಹಿಸ್ತಾ ಇದ್ದೇವೆ ಅಂದರೆ ನಮಗೂ ಹಕ್ಕಿಕೆ ಇದೆ, ಏನಕ್ಕೆ ತೆಗಿತಾ ಇದ್ದೀರಾ ನೀವು? ನಮ್ಮ ಕಡೆಯಿಂದ ಲಾಸ್ ಆಗಿದೆ ನಾವು ಕೊಟ್ಟ ಯಾವ ಯಾವ ಅಧಿಕಾರಕ್ಕೆ ಲೆಕ್ಕ ಲಾಸ್ ಆಗಿದೆ ಒಕ್ಕೂಟ? ಏನು ನಾವೇನಾದರೂ ನಮಗೆ ಲಕ್ಷ ರೂಪಾಯಿ ಸಂಬಳ ಕೊಡ್ತಾ ಇದ್ರಾ? ಏನಾದರೂ ನಮಗೇನು ಬೋನಸ್ ಕೊಡ್ತಾ ಇದ್ರಾ? ನಮಗೊಂದು ಯೂನಿಫಾರ್ಮ್ ಇಲ್ಲ, ಒಂದು ಸೇಫ್ಟಿ ಇಲ್ಲ, ಒಂದು ಏನೂ ಇಲ್ಲ. ಯಾವುದೇ ಕಾರಣಕ್ಕೂ ಒಂದು ಕಾರ್ಮಿಕರು ಒಂದು ಅನ್ಯಾಯವಾಗಿ ದುರ್ಬಳಕೆ ಸತ್ತ ಇಲ್ಲಿ. ಆದರೆ ಅವ್ನಿಗೆ ಏನು ಯಾವುದೇ ಕಾರಣಕ್ಕೂ ಏನೂ ಅನ್ಯಾಯ ಸಿಗಲಿಲ್ಲ, ದುಡ್ಡು ಇವೆಲ್ಲ ನ್ಯಾಯ ಸಿಕ್ಕಿಲ್ಲ. ಇದಕ್ಕೆಲ್ಲ ಬೆಲೆ ಕೇಳಕ್ಕೆ ಹೋದ್ರೆ ಏನಾದ್ರು ಏ ನೀನೇ ನ್ಯಾಯ ಜಾಸ್ತಿ ಮಾತಾಡ್ತೀಯಾ, ನಾಳೆ ನೀನು ಹೊರಗೆ ಹಾಕು, ಈ ಥರ ಎಲ್ಲ ದುರ್ಬಳಕೆ ನಡೆಸ್ತಾರೆ ನಮಗೆ. ಈ ನ್ಯಾಯಕ್ಕಾಗಿ ನಮ್ಗೆ ಭಾಳ ಕಾರ್ಮಿಕರನ್ನು ಹೊಟ್ಟೆ ನೋವಿನ ಭಾಳ ನೋವಾಗಿದೆ. ಇದ್ದಕ್ಕಿದ್ದಂಗೆ ದಿಢೀರ್ನೆ ಅರವತ್ತು ಜನ ತೆಗೆದಿರೋ ಕಾರ್ಮಿಕರಿಗೆ ದಯವಿಟ್ಟು ಕೇಳ್ಕೊಳ್ತೀನಿ, ಎಲ್ಲರೂ ಸಂಘಟನೆ ವತಿಯಿಂದ ಗಟ್ಟಿಯಾಗಿ ನಿಂತ್ಕೊಂಡು ಸಂಘಟನೆ ಒಂದು ಜೊತೆಯಾಗಿ ಸಿ ಐ ಟಿಲಿಂದ ನಮ್ಮ ಕಾರ್ಮಿಕ ಹಕ್ಕುಗಳನ್ನು ಕೇಳುತ್ತಾ ಈ ನಮ್ಮ ಸಂಘಟನೆಯನ್ನು ಗ ಬೆಂಬಲವಾಗಿ ನಿಂತ್ಕೊಂಡು ಈ ಆಡಳಿತ ಮಂಡಳಿಯನ್ನು ತುಳಿತಕ್ಕಂಥ ಕೆಲಸ ಮಾಡೋಣ. ಅದಕ್ಕಾಗಿ ನೀವು ಕೂಡ ಎಲ್ಲರೂ ಕೆಲಸ ನಿರ್ವಹಿಸ್ತಕ್ಕಂಥವ್ರಿಗೆ ಒಳಗಡೆ ಇರ್ಬೋದು, ಬಟ್ ಅವ್ರಿಗೆ ಇವತ್ತಿಲ್ಲ ನಾಳೆ ಕಾಲ ಬಂದೇ ಬರುತ್ತೆ. ಇವತ್ತಿಗೆ ನಾನು ಒಳಗಡೆ ಗೆದ್ದೀನಿ, ನಾನು ಹೊರಗಡೆ ಇರ್ತೀನಿ, ಇವ್ನು ಗೆದ್ದಿದವನು ಇವ್ನು ಗೆಲ್ಲಾರ್ದವನು ಅಂತ ಇದು ಯಾವುದೇ ಕಾರಣ ಕಾರಣ ಇಲ್ಲ. ಕಾರ್ಮಿಕರ ಮೇಲೆ ಎಲ್ಲರೂ ಕೆಳಮಟ್ಟ ಕೆ ಕಸ ಬಳ್ಳಿಯಿಂದ ಹಿಡ್ಕೊಂಡು ಡಿ ಎಂ ಆಫೀಸಲ್ಲಿ ಇರ್ತಕ್ಕಂಥವನು ಕೆಲಸ ಮಾಡೋನೇ ಕಾರ್ಮಿಕ. ಇವತ್ತಿನ ಕಾಲದಲ್ಲಿ ನಾನು ನಾನು ಮೇಲೆ ಇದ್ದೀನಿ, ನಾನು ಆಫೀಸ್ ಮಾಡ್ದಲ್ಲಿ ಇದ್ದೀನಿ, ನನಗೆ ಎಮ್ ಡಿ ಇದ್ದಾರೆ, ನಮ್ಗೆ ಇನ್ನೊಬ್ಬರು ಅಧಿಕಾರಿ ಇದ್ದಾರೆ. ಈ ಥರ ದುರ್ಬಳಕೆ ಮಾಡ್ಕೊಂಡು ಯಾವುದೇ ಕಾರಣಕ್ಕೂ ಕಾರ್ಮಿಕ ಇಲಾಖೆಯವರು ನಮ್ಮೆಲ್ಲ ಕ ಕಾರ್ಮಿಕರವ್ರನ್ನ ಅನ್ಯಾಯ ಮಾಡೋದು ಬೇಡ ಅಂತೇಳಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.